ಸಿದ್ದು ಟ್ವೀಟ್ಗೆ ಸಂಸದ tejasvi surya ವಿರೋಧ ಮಾಡೋರು ಹೆಂಗಿದ್ರೂ ಮಾಡ್ತಾರೆ, ಅದನ್ನ ಗಮನದಲ್ಲಿ ಇಟ್ಕೊಳ್ಳೋದು ಬೇಡ. ಜನಕ್ಕೆ ಕೋವಿಡ್ ಬಗ್ಗೆ ಉಡಾಫೆ ಇದೆ, ಹಾಗಾಗಿ ಈ ನಿರ್ಧಾರ ತೆಗೆದುಕೊಂಡಿರುವುದಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಸಮಾಜದಲ್ಲಿ ಈ ಕೋವಿಡ್ನ ಬಗ್ಗೆ ಒಂದು ರೀತಿಯ ಉಡಾಫೆ ಮೆಂಟಾಲಿಟಿ, ಇದೇನೂ ಆಗೋದೇ ಇಲ್ಲ, ಬಹಳ ಕ್ಯಾಶುಯಲ್ ಆಗಿ ತಗೊಳ್ಳುವಂಥ ಒಂದು ಭಾವನೆ ಉಂಟಾಗಿದೆ. ಸಾಕಷ್ಟು ಜನ ತಜ್ಞರು, ವೈದ್ಯರು ಸಲಹೆ ಕೊಟ್ಟಿರುವಂಥದ್ದು, ಜನಕ್ಕೆ, ಸಾರ್ವಜನಿಕರಲ್ಲಿ ಕೋವಿಡ್ ಇನ್ನೂ ಇದೆ, ಕೋವಿಡ್ನಿಂದ ನಾವು ಬಹಳ ಸೀರಿಯಸ್ ಆಗಿ ತಗೊಳ್ಬೇಕು, ನಾವು ಕ್ಯಾಶುಯಲ್ ಅಪ್ರೋಚ್ನ ಬಿಡಬೇಕು ಅನ್ನುವಂಥ ದೃಷ್ಟಿ.
ಕೊರೋನಾ ಕರ್ಫ್ಯೂದಿಂದ ಥಿಯೇಟರ್ಗಳಿಗೆ ಸಂಕಷ್ಟ ಎದುರಾಗಲಿದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಶೋ ಮುಗಿಸುವಂತ ಅನಿವಾರ್ಯತೆ ಇದೆ. ಹೆಚ್ಚು ಅವಧಿ ಹೊಂದಿರುವಂತಹ ರಾಬರ್ಟ್ ಸಿನಿಮಾಗೆ ಈಗ ಕರ್ಫ್ಯೂ ಕಂಟಕ ತಂದಿದೆ. ದರ್ಶನ್ ಅಭಿನಯದ ರಾಬರ್ಟ್ ಚಿತ್ರದ ಅವಧಿ ಹೆಚ್ಚು ಇರೋದ್ರಿಂದ ಸಮಯ ನಿರ್ವಹಣೆ ಕಷ್ಟ ಅಂತ ಥಿಯೇಟರ್ ಮಾಲೀಕರು ಹೇಳ್ತಾ ಇದ್ದಾರೆ. ದಿನಕ್ಕೆ ಮೂರು ಶೋ ಮಾಡೋ ಅನಿವಾರ್ಯತೆ ಇದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸಿನಿಮಾ ಮುಗಿಸಿದ್ರೆ ಪ್ರೇಕ್ಷಕರು ಮನೆಗೆ ತಲುಪೋದಕ್ಕೆ ಅರ್ಧ ಗಂಟೆ ಅವಕಾಶ ಇರುತ್ತೆ. ಸಿನಿಮಾ ಸಮಯ ಹೆಚ್ಚಾದ್ರೆ ಮೂರು ಶೋಗಳಷ್ಟೇ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಲಾಗ್ತಾ ಇದೆ.
ಬೆಂಗಳೂರಲ್ಲಿ ಕೊರೋನಾ ಸಂಖ್ಯೆ ಏರಿಕೆ ಆಗ್ತಲೇ ಇರೋದ್ರಿಂದ ಮತ್ತೆ ಐಸಿಯು ಬೆಡ್ ಸಮಸ್ಯೆ ಎದುರಾಗಿದೆ. ಬೆಂಗಳೂರಲ್ಲಿ ದಿನಕ್ಕೆ ಐದಾರು ಸಾವಿರ ಕೇಸ್ ದಾಖಲಾಗ್ತಾ ಇರೋ ಕಾರಣ ಬಹುತೇಕ ಸರ್ಕಾರಿ ಖಾಸಗಿ ಆಸ್ಪತ್ರೆ ಬೆಡ್ ಭರ್ತಿಯಾಗಿವೆ. ಐಸಿಯು ಬೆಡ್ಗಾಗಿ ರೋಗಿಗಳು ಪರದಾಡ್ತಾ ಇದ್ದಾರೆ. ಐಸಿಯು ಬೆಡ್ಗಾಗಿ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಅಲದಾಡ್ತಾ ಇದ್ದು ಮುಂದಿನ ವಾರ ಮತ್ತಷ್ಟು ಐಸಿಯು ಬೆಡ್ ಸಮಸ್ಯೆ ಎದುರಾಗುತ್ತೆ. ಐಸಿಯು ಬೆಡ್ ಸಿಗದೆ ತುಂಬಾ ತೊಂದರೆ ಆಗಲಿದೆ. ಸಾವಿನ ಸಂಖ್ಯೆ ಹೆಚ್ಚಾದ್ರೂ ಆಗಬಹುದು ಅಂತ ಹಿರಿಯ ತಜ್ಞ ವೈದ್ಯ ಡಾಕ್ಟರ್ ಸಿಎನ್ ಮಂಜುನಾಥ್ ಆತಂಕ ವ್ಯಕ್ತಪಡಿಸಿದ್ದಾರೆ.
ಮೈಸೂರಲ್ಲಿ ಕೊರೋನಾ ಹೆಚ್ಚಳ ಹಿನ್ನೆಲೆಯಲ್ಲಿ ಮೈಸೂರು ಅರಮನೆ ವಿಶೇಷ ದೀಪಾಲಂಕಾರ ವ್ಯವಸ್ಥೆಯನ್ನು ರದ್ದು ಮಾಡಲಾಗಿದೆ. ಪ್ರತಿ ಭಾನುವಾರ ಹಾಗೂ ಸಾರ್ವತ್ರಿಕ ರಜೆ ದಿನ ರಾತ್ರಿ ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಇದ್ದಂತ ದೀಪಾಲಂಕಾರದ ವ್ಯವಸ್ಥೆಯನ್ನ ರದ್ದುಗೊಳಿಸಲಾಗಿದೆ. ಯುಗಾದಿ ಹಬ್ಬ ಹಿನ್ನೆಲೆಯಲ್ಲಿ ಏಪ್ರಿಲ್ ಹದಿಮೂರರಂದು ನಡೀಬೇಕಾಗಿದ್ದ ಸಂಗೀತೋತ್ಸವ ಕಾರ್ಯಕ್ರಮವೂ ರದ್ದಾಗಿದೆ. ಕೊರೋನಾ ಸೋಂಕು ಹೆಚ್ಚಾದಂತ ಹಿನ್ನೆಲೆಯಲ್ಲಿ ಜನ ಗುಂಪಾಗಿ ಸೇರಬಾರದು ಎಂಬ ಕಾರಣಕ್ಕೆ ವಿಶೇಷ ದೀಪಾಲಂಕಾರ, ಅರಮನೆಯ ಧ್ವನಿ ಬೆಳಕು ಕಾರ್ಯಕ್ರಮವನ್ನ ಈಗ ಬ್ರೇಕ್ ಹಾಕಲಾಗಿದೆ. ಮುಂದಿನ ಆದೇಶದವರೆಗೂ ಕಾರ್ಯಕ್ರಮಗಳು ನಡೆಯಲ್ಲ ಅಂತ ಮೈಸೂರು ಅರಮನೆ ಮಂಡಳಿಯಿಂದ ಪತ್ರಿಕಾ ಹೇಳಿಕೆ ಬಿಡುಗಡೆಯಾಗಿದೆ.
ಚಾಮರಾಜನಗರ ಜಿಲ್ಲೆಯ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ಯುಗಾದಿ ರಥೋತ್ಸವ ರದ್ದು ಮಾಡಲಾಗಿದೆ. ಕೊರೋನಾ ಹಿನ್ನೆಲೆಯಲ್ಲಿ ಐನೂರು ಮಂದಿಗೆ ಸೀಮಿತಗೊಳಿಸಿ ರಥೋತ್ಸವ ಆಚರಿಸಲು ಜಿಲ್ಲಾಧಿಕಾರಿ ಅನುಮತಿಯನ್ನ ಕೊಟ್ಟಿದ್ರು. ಆದರೆ ಐನೂರು ಮಂದಿಯ ಮಿತಿಯಲ್ಲಿ ರಥೋತ್ಸವ ಆಚರಿಸಲು ಸಾಧ್ಯವಾಗದ ಕಾರಣ ಪ್ರಾಧಿಕಾರ ಕಾರ್ಯದರ್ಶಿ ರದ್ದುಗೊಳಿಸಿದ್ದಾರೆ. ಏಪ್ರಿಲ್ ಹದಿಮೂರರಂದು ಯುಗಾದಿ ಹಬ್ಬಕ್ಕೆ ನಡಿಬೇಕಾಗಿದ್ದ ರಥೋತ್ಸವ ರದ್ದಾಗಿದ್ದು ಸರಳವಾಗಿ ಜಾತ್ರೆ ಆಚರಣೆ ಮಾಡಲು ನಿರ್ಧರಿಸಲಾಗಿದೆ. ಹೊರಗಿನ ಭಕ್ತರ ಪ್ರವೇಶಕ್ಕೆ ನಿಷೇಧ ಹೇರಲಾಗಿದೆ ಅಂತ ಮಲೈ ಮಹದೇಶ್ವರ ಸ್ವಾಮಿ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಜಯ ವಿಭವ ಸ್ವಾಮಿ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಇವತ್ತು ಆರು ಸಾವಿರದ ಒಂಬೈನೂರ ಐವತ್ತೈದು ಮಂದಿಗೆ ಮಹಾಮಾರಿ ಕೊರೋನಾ ಹೆಗಲೇರಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೊರೋನಾ ಸೋಂಕಿಗೆ ಮೂವತ್ತಾರು ಮಂದಿ ಬಲಿಯಾಗಿದ್ದು, ಮೂರು ಸಾವಿರದ ಮುನ್ನೂರ ಐವತ್ತು ಮಂದಿ ಇಂದು ಒಂದೇ ದಿನ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಅಲ್ಲದೆ ನಾನೂರ ಐದು ಮಂದಿಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಬೆಂಗಳೂರಲ್ಲಿ ಸೋಂಕಿತರ ಸಂಖ್ಯೆ ನಾಲ್ಕು ಸಾವಿರಕ್ಕಿಂತ ಕೆಳಗೆ ಇಳೀತಾನೇ ಇಲ್ಲ. ಸಿಲಿಕಾನ್ ಸಿಟಿಯಲ್ಲಿಂದು ನಾಲ್ಕು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮಂದಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಅಲ್ಲದೆ ಕೊರೋನಾಗೆ ಹತ್ತೊಂಬತ್ತು ಮಂದಿ ಬಲಿಯಾಗಿದ್ದು ಎರಡ್ ಸಾವಿರದ ಇಪ್ಪತ್ತೇಳು ಮಂದಿ ಆಸ್ಪತ್ರೆಯಿಂದ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ.
ಇನ್ನು ಒಂಬತ್ತು ಜಿಲ್ಲೆಗಳಲ್ಲಿ ಇವತ್ತು ಕೊರೋನಾ ಸೋಂಕಿನ ಸಂಖ್ಯೆ ನೂರರ ಗಡಿ ದಾಟಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನೂರ ಐವತ್ತೆರಡು ಮಂದಿಗೆ ಕೊರೋನಾ ಸೋಂಕು ತಗುಲಿದ್ರೆ, ಬೀದರ್ನಲ್ಲಿ ಇನ್ನೂರ ಹದಿನೈದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರ ಮೂವತ್ತೇಳು, ಹಾಸನದಲ್ಲಿ ನೂರು, ಕಲಬುರಗಿಯಲ್ಲಿ ಇನ್ನೂರ ಎಪ್ಪತ್ತಾರು, ಕೋಲಾರದಲ್ಲಿ ನೂರ ಇಪ್ಪತ್ತೊಂದು, ಮಂಡ್ಯದಲ್ಲಿ ನೂರ ಹತ್ತೊಂಬತ್ತು, ಮೈಸೂರಲ್ಲಿ ಇನ್ನೂರ ಅರವತ್ತಾರು ಹಾಗೂ ತುಮಕೂರಲ್ಲಿ ಇನ್ನೂರ ಆರು ಮಂದಿಗೆ ಕೊರೋನಾ ಹೆಗಲೇರಿದೆ.
ಕೊರೋನಾ ಎರಡನೇ ಅಲೆ ದೇಶದಲ್ಲಿ ಮರಣ ಮೃದಂಗ ಬಾರಿಸ್ತಾ ಇದೆ. ಹತ್ತು ರಾಜ್ಯಗಳಲ್ಲೇ ಮರಣ ಪ್ರಮಾಣ ಶೇಕಡ ಎಂಬತ್ತೇಳರಷ್ಟಿದೆ. ಆಘಾತಕಾರಿ ವಿಷಯ ಅಂದ್ರೆ ಮಹಾರಾಷ್ಟ್ರದಲ್ಲೇ ಕೊರೋನಾಗೆ ಬಲಿಯಾಗುವವರ ಸಂಖ್ಯೆ ಹೆಚ್ಚಾಗಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ಛತ್ತೀಸ್ಗಢ ರಾಜ್ಯವಿದ್ದು, ಮೂರನೇ ಸ್ಥಾನದಲ್ಲಿ ಪಂಜಾಬ್ ಹಾಗೂ ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕ ಇದೆ.
ಬೆಂಗಳೂರಲ್ಲಿ ಸೋಲಾರ್ ಉಪಯೋಗಿಸಿ ಜೋಳ ಮಾರುವಂತ ವೃದ್ಧೆ ಸೆಲ್ವಮ್ಮ ಫೋಟೋ ವೈರಲ್ ಆಗಿದೆ. ಕ್ರಿಕೆಟ್ ದಿಗ್ಗಜ ವಿವಿಎಸ್ ಲಕ್ಷ್ಮಣ್ ಫೋಟೋ ಪೋಸ್ಟ್ ಮಾಡಿದ್ದು ಈಗ ಎಲ್ಲೆಡೆ ಅಜ್ಜಿ ಸೆಲ್ವಮ್ಮ ಫೋಟೋ ವೈರಲ್ ಆಗಿದೆ. ಎಪ್ಪತ್ತೈದು ವರ್ಷದ ಸೆಲ್ವಮ್ಮ ಸೋಲಾರ್ ಬಳಸಿ ಜೋಳವನ್ನ ಕಬ್ಬನ್ ಪಾರ್ಕ್ ಬಳಿಯ ಲೋಕಾಯುಕ್ತ ಕಚೇರಿ ಮುಂಭಾಗದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈಕೆಯ ಶ್ರಮಕ್ಕೆ ವಿವಿಎಸ್ ಲಕ್ಷ್ಮಣ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇನ್ನುಳಿದ ಹತ್ತು ಪ್ರಮುಖ ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.